ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಳ್ಳಿ. ಸಾರಿಗೆ ಇಲಾಖೆಯ ನೌಕರರು ಹಲವು ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಸರ್ಕಾರ ಇನ್ನೂ ಕೂಡ ಸಂಬಂಧಪಟ್ಟಂತೆ ಸಭೆಗಳನ್ನ ನಡೆಸ್ತಾ ಇಲ್ಲ. ಬೇಡಿಕೆಗಳ ಸಂಬಂಧಪಟ್ಟಂತೆ ಸಾಕಷ್ಟು ಮನವಿ ಮಾಡಿದ್ರು ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸಭೆ ನಡೆಸ್ತೀನಿ ಅಂತ ಹೇಳಿದ್ರು ಕೂಡ ಇನ್ನೂ ನಡೆಸಿಲ್ಲ. ಈ ಹಿನ್ನೆಲೆಯಲ್ಲಿ ಸಾರಿಗೆ ಇಲಾಖೆ ನೌಕರರು ಈಗ ಮುಷ್ಕರಕ್ಕೆ ಮುಂದಾಗಿರುವಂತದ್ದು. ಆಗಸ್ಟ್ 5ರಿಂದ ಮುಷ್ಕರ ನಡೆಸ್ತೀನಿ ಅಂತ ನಡೆಸುವುದಾಗಿ ಕೂಡ ಘೋಷಣೆ ಮಾಡಿರುವಂತದ್ದು. ಈ ಸಂಬಂಧಪಟ್ಟಂತೆ ಸಾರಿಗೆ ಇಲಾಖೆಯ ನೌಕರರ ಕೂಟದ ಅಧ್ಯಕ್ಷರಾದಂತಹ ಚಂದ್ರಶೇಖರ್ ನಮ್ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಏನ್ ಸರ್ ಮುಷ್ಕರಕ್ಕೆ ಮುಂದಾಗಿರುವಂತದ್ದು, ಏನ್ ಬೇಡಿಕೆ ಸರ್?
ಸರ್, ಇದು ಮುಷ್ಕರಕ್ಕೆ ಮುಂದಾಗಿರೋದು ಜಂಟಿ ಕ್ರಿಯಾ ಸಮಿತಿಗಳೆಂಬ ಸಂಘಟನೆಗಳು ಮುಂದಾಗಿದ್ದಾವೆ. ನಾವು ನಮ್ಮದೇ ಆದ ಒಂದು ಒಕ್ಕೂಟ ಅಂತ ಒಂದು ಮಾಡ್ಕೊಂಡಿದೀವಿ. ನಮ್ಮನ್ನ ಲಾಸ್ಟ್ ಏನು 4/7/2025ರಂದು ಏನು ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರು ಏನು ಮೀಟಿಂಗ್ ಕರೆದಿದ್ರು, ಅದರಲ್ಲಿ ಜಂಟಿ ಕ್ರಿಯಾ ಸಮಿತಿಯ ಜೊತೆಗೆ ಮೀಟಿಂಗ್ ಅನ್ನ ಮಾಡಿ ನಮ್ಮ ಜೊತೆ ಮೀಟಿಂಗ್ ಮಾಡೋದನ್ನ ಯಾವ್ದೋ ಒಂದು ಅರ್ಜೆಂಟ್ ಕೆಲ್ಸಕ್ಕೋಸ್ಕರ ಅವರು ಹೊರಟೋದ್ರು. ಸೊ ನಮಗೆ ಇನ್ನೊಂದು ವಾರದಲ್ಲಿ ಮೀಟಿಂಗ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ನಾವು ಮೀಟಿಂಗ್ಗೋಸ್ಕರ ವೆಯ್ಟ್ ಮಾಡ್ತಾ ಇದೀವಿ ಸರ್. ಆ ಮೀಟಿಂಗ್ ಅಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಡು ನಾವು ಒಕ್ಕೂಟದ ಪದಾಧಿಕಾರಿಗಳು ನಾವು ನಿರ್ಧಾರ ಮಾಡ್ತೀವಿ ಸರ್, ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ.
ಈಗ ಏನೇನ್ ಬೇಡಿಕೆ ಸರ್ ತಮ್ಮ ಇರುವಂತದ್ದು? ಸಾರಿಗೆ ಇಲಾಖೆ ನೌಕರರದ್ದು ಏನೇನ್ ಬೇಡಿಕೆ ಇದೆ
ಸರ್? ನಾವು ಮೊದಲನೇದಾಗಿ ಒಕ್ಕೂಟದ ವತಿಯಿಂದ ಇರೋದು, ಸರ್ಕಾರ ತನ್ನ ಪ್ರಣಾಳಿಕೆಯಲ್ಲಿ ಸಾರಿಗೆ ನೌಕರರಿಗೂ ಸರ್ಕಾರಿ ನೌಕರಿಗಿರುವ ಸರಿಸಮಾನ ವೇತನ, ಅಂದರೆ 7ನೇ ವೇತನ ಆಯೋಗದ ಮಾದರಿಯಲ್ಲಿ ವೇತನ ಕೊಡ್ತೀವಿ ಅಂತ ಅವರೇ ಘೋಷಣೆ ಮಾಡ್ಕೊಂಡಿರೋದನ್ನ ನಾವು 1/1/2024ರಿಂದ ಅನ್ವಯವಾಗುವಂತೆ ನಮಗೆ ಕೊಡಬೇಕು. ಮತ್ತೆ ಕಳೆದ ಬಾರಿ 2020ರಿಂದ ಏನು ವೇತನ ಪರಿಷ್ಕರಣೆ ಮಾಡಿತ್ತು ಹಿಂದಿನ ಸರ್ಕಾರ, ಅದರ 38 ತಿಂಗಳ ವೇತನದ ಹಿಂಬಾಕಿಯನ್ನ ಕೊಡಬೇಕು. ನಂತರ ಏನು ಕಾರ್ಮಿಕ ಸಂಸ್ಥೆಯಲ್ಲಿ ಕಾರ್ಮಿಕ ಸಂಘಟನೆ ಚುನಾವಣೆ ಕಳೆದ 30 ವರ್ಷದಿಂದ ಆಗಿಲ್ಲ, ಕಾರ್ಮಿಕ ಸಂಘಟನೆ ಚುನಾವಣೆ ನಡಿಬೇಕು. ನಂತರ ನಮಗೆ 2021ರ ಮುಷ್ಕರದ ಸಮಯದಲ್ಲಿ ವಜಾಗೊಂಡ ನೌಕರರ ಸಮಸ್ಯೆಗಳು ಇನ್ನೂ ಹಾಗೇ ಇದ್ದಾವೆ. ಇನ್ನೂ ಸ್ವಲ್ಪ ಸಮಸ್ಯೆಗಳನ್ನ ಬಗೆಹರಿಸ್ಕೊಡ್ಬೇಕು ಮತ್ತು ಸಾರಿಗೆ ನೌಕರರು ಮತ್ತೆ ಕುಟುಂಬ ಸದಸ್ಯರ ಮೇಲೆ ಹಾಕಿರುವ ಪೊಲೀಸ್ ಕೇಸ್ಗಳನ್ನ ಹಿಂಪಡಿಬೇಕು.
ಸರ್? ಈಗ ಇತ್ತೀಚೆಗೆ ರಾಮಲಿಂಗಾರೆಡ್ಡಿ ಅವರ ಜೊತೆ ಸೇರಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಭೇಟಿ ಮಾಡಲಾಗಿತ್ತು ಈ ಬೇಡಿಕೆಗೆ ಸಂಬಂಧಪಟ್ಟಂತೆ, ಅಂದೇನು ಕೂಡ ಚರ್ಚೆ ಆಗಿಲ್ವಾ
ಸರ್? ನಾವು ರಾಮಲಿಂಗಾರೆಡ್ಡಿ ಸರ್ ಜೊತೆ ನಾವು ಸಾರಿಗೆ ಸಚಿವರೊಂದಿಗೆ ನಾವು ಚರ್ಚೆಗಳನ್ನ ಮಾಡ್ತಾ ಇದೀವಿ. ಅವರು ಸಹ ಮಾನ್ಯ ಮುಖ್ಯಮಂತ್ರಿಗಳ ಭೇಟಿಗಾಗಿ ಮತ್ತೆ ಅವರ ಸಮಯಕ್ಕಾಗಿ ಅವರು ಪ್ರಯತ್ನಿಸ್ತಾ ಇದ್ದಾರೆ. ಸೊ ಈಗಾಗಲೇ 2 ಸಭೆಗಳಾಗಿದ್ದಾವೆ, ಎರಡು ಅಂದ್ರೆ ಎರಡು ಅರ್ಧ ಆಗಿದ್ದಾವೆ. ಇನ್ನೊಂದು ಸಭೆ ಮಾನ್ಯ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಸಭೆ ನಿಗದಿಯಾಗಿ ಅದರ ಚರ್ಚೆ ಆದ್ರೆ ನಮ್ಮ ಸಮಸ್ಯೆಗಳು ಬಗೆಹರಿತವೆ ಅಂತ ನಂಬಿಕೆಯಲ್ಲಿ ನಾವು ಕಾಯ್ತಾ ಇದೀವಿ ಸರ್.
ಓಕೆ ಸರ್, ಈಗ ಮುಷ್ಕರ ಅಂತ ಈಗ ಅಂದ್ರೆ 5ನೇ ತಾರೀಕು ಮುಷ್ಕರ ಅಂತ ಈಗ ಸಾರಿಗೆ ಇಲಾಖೆ ನೌಕರರು ಮತ್ತೆ ಒಂದು ಜಂಟಿ ಕ್ರಿಯಾ ಸಮಿತಿ ಕೂಡ ಹೇಳಿರುವಂತದ್ದು. ಸೊ ಈ ಹಿನ್ನೆಲೆಯಲ್ಲಿ ಆ ಜಂಟಿ ಕ್ರಿಯಾ ಸಮಿತಿ ಮತ್ತೆ ತಮ್ಮ ನೌಕರ ಒಕ್ಕೂಟ ಎರಡು ಕೂಡ ಒಟ್ಟಾಗಿದೆಯಾ ಅಥವಾ ಅದರಲ್ಲಿ ಕೂಡ ಏನೋ ಡಿಫರೆನ್ಸ್ ಏನಾದ್ರು ಇದೆಯಾ?
ಇಲ್ಲ, ಅವರು ಹಳೆ ಪದ್ಧತಿಯಂತೆ ವೇತನ ಪರಿಷ್ಕರಣೆ ಮಾಡಬೇಕು ಅಂತ ಕೇಳ್ತಾ ಇದ್ದಾರೆ. ಏನು ಕಳೆದ 40 ವರ್ಷಗಳಿಂದ ಅವೈಜ್ಞಾನಿಕವಾಗಿ ನಡ್ಕೊಂಡ್ ಬರ್ತಾ ಇದೆಯೋ ಅದೇ ಪದ್ಧತಿಯಲ್ಲಿ ಮುಂದುವರಿಸಬೇಕು ಅಂತ ಅವ್ರು ಕೇಳ್ಕೊಂತಾ ಇದ್ದಾರೆ. ಆದ್ರೆ ನಾವು ನೌಕರರ ಒಕ್ಕೂಟ ಏನ್ ಇದ್ ಮಾಡ್ತಾ ಇದೆ, ನಮ್ಗೆ ಸರ್ಕಾರಿ ನೌಕರರಿಗಿರುವ ಸರಿಸಮಾನ ವೇತನ ವೇತನ ಆಯೋಗದ ಮಾದರಿಯಲ್ಲಿ ಬೇಕು ಅಂತ ನಮ್ಮ ಬೇಡಿಕೆ ಇರೋದ್ರಿಂದ, ನಾವು ಪ್ರಣಾಳಿಕೆಯಲ್ಲೂ ಸಹ ಇರೋದ್ರಿಂದ ನಮ್ಗೆ ಸರ್ಕಾರಿ ನೌಕರರಿಗಿರುವ ಸರಿಸಮಾನ ವೇತನ ಬೇಕು ಅಂತ ನಾವು ಆಗ್ರಹಿಸ್ತಾ ಇದೀವಿ ಸರ್.
ಇವಾಗ ನೀವು ಸರ್ಕಾರಿ ಅಂದ್ರೆ ಸರಿಸಮಾನ ವೇತನ ಬೇಕಾಗಿರುವಂತದ್ದು, ಮತ್ತೆ ಈ ಹಿಂದೆ ಮುಷ್ಕರ ಸಮಯದಲ್ಲಿ ಆಗ್ತಂತ ಕೇಸ್ಗಳಿದೆ ಅದನ್ನು ವಾಪಸ್ ತೆಗೆದುಕೊಳ್ಬೇಕು ಅಂತ ಹೇಳುವಂಥದ್ದು, ವಜಾಗೊಂಡನ್ನು ವಾಪಸ್ ಮತ್ತೆ ತೆಗೆದುಕೊಳ್ಬೇಕಂತ ಈ ರೀತಿ ಬೇಡಿಕೆ ಇರುವಂತದ್ದು. ಸೊ ಇವಾಗ ನೀವು ಈ ಒಟ್ಟು ಈ ಬೇಡಿಕೆಗಳ ಸಂಬಂಧಪಟ್ಟಂತೆ ನೀವು ಈಗಾಗಲೇ ಸಾರಿಗೆ ಸಚಿವರು ಗಮನಕ್ಕೆ ತಂದಿದ್ದೀರಾ ಅಥವಾ ಸಿಎಂ ಜೊತೆ ಚರ್ಚೆ ಮಾಡಿದ್ದೀರಾ? ಇಲ್ಲಿವರೆಗೆ ಯಾವ ಸ್ಟೇಟಸ್ ಏನಿದೆ ಈಗ ಅದು?
ಸರ್, ನಾವು ಈಗಾಗಲೇ ಏನು ಕಳೆದ ಬಾರಿ 15/4/2025ರಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಜೊತೆಲಿ ಒಂದು ಸಭೆ ನಡೀತು ಕಾವೇರಿಯಲ್ಲಿ. ಅಲ್ಲಿ ನಾವು ಸಂಪೂರ್ಣವಾಗಿ ಒಕ್ಕೂಟದ ವತಿಯಿಂದ ನಾವು ಸರ್ಕಾರಕ್ಕೆ ಯಾವ ರೀತಿ ಮನವರಿಕೆ ಮಾಡಿಕೊಡ್ಬೇಕಾಗಿತ್ತು, ಪ್ರಣಾಳಿಕೆ ವಿಚಾರವಾಗಿ ಸರಿ, ಮತ್ತೆ ಹಿಂದಿನ ವೇತನ ಹಿಂಬಾಕಿ ವಿಚಾರವಾಗಿ ಎಲ್ಲ ಮಾತುಕತೆ ನಡೆದಿತ್ತು. ತದನಂತರ ಸಾರಿಗೆ ಸಚಿವರು ಸಹ ಕಾರ್ಯಕ್ರಮದಲ್ಲಿ ಆ ಸಭೆಯಲ್ಲಿ ಭಾಗವಹಿಸಿದ್ರು. ನಂತರ ನಾವು ಇನ್ನೊಂದು ಸಭೆ ಮಾಡಿ ನಿಮ್ಮ ಬೇಡಿಕೆಗಳನ್ನ ಈಡೇರಿಸುವ ನಿಟ್ಟಿನ ಭರವಸೆಯನ್ನ ಮಾನ್ಯ ಮುಖ್ಯಮಂತ್ರಿಗಳು ನೀಡಿದ್ರು. ಅದೇ ಕಾರಣಕ್ಕೆ 5/7/2025ರಂದು ವಿಧಾನಸೌಧದಲ್ಲಿ ನಡೆದಿದ್ದು. ಆದ್ರೆ ಅಲ್ಲೂ ಸಹ ಒಂದು ಸಭೆ ಅಪೂರ್ಣವಾಗಿದೆ ಅಂತ ಅರ್ಧದಲ್ಲಿ ಎದ್ದು ಹೋದ್ರು ಮಾನ್ಯ ಮುಖ್ಯಮಂತ್ರಿಗಳು. ಸೊ ನಮ್ಮ ಜೊತೆಯಲ್ಲಿ ಒಕ್ಕೂಟದ ಜೊತೆಯಲ್ಲಿ ಇನ್ನೂ ಸಭೆ ನಡೆಯುವುದಿಲ್ಲ. ಆ ಸಭೆ ನಡೆಯುವುದು ಒಂದು ಇದಕ್ಕೋಸ್ಕರ ನಾವು ಕಾಯ್ತಾ ಇದ್ದೀವಿ. ಈ ವಿಚಾರವಾಗಿ ಮಾನ್ಯ ನಮ್ಮ ಸಾರಿಗೆ ಸಚಿವರಿಗೆ ನಾವು ಅತಿ ಶೀಘ್ರದಲ್ಲೇ ನಮಗೆ ಮಾನ್ಯ ಮುಖ್ಯಮಂತ್ರಿಗಳ ಸಭೆಯನ್ನು ಆಯೋಜನೆ ಮಾಡ್ಕೊಡ್ಬೇಕಂತ ಕೇಳ್ತಾ ಇದ್ದೀವಿ. ಅವರು ಸಹ ಅತಿ ನಾವು ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಮಾನ್ಯ ಮುಖ್ಯಮಂತ್ರಿಗಳ ಸಭೆಯನ್ನು ಆಯೋಜನೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಸರ್.
ನೀವು ಎಷ್ಟು ದಿನವರೆಗೂ ಕಾಯ್ತೀರಾ, ಅಥವಾ ಅವರು ಸಿಎಂ ಕರೆದಾಗ ಅಥವಾ ಸರ್ಕಾರ ಕರೆದಾಗ ನೀವು ಸಭೆಗೆ ಹೋಗ್ತೀರಾ, ಅಥವಾ ಇಷ್ಟು ದಿನ ಒಳಗಡೆ ಮಾಡ್ಬೇಕು ಅಂತ ಏನಾದ್ರು ಕೂಡ ನೀವೇನಾದ್ರು ಕೂಡ ಒಂದು ಗಡುವು ಕೊಡುವಂಥದ್ದು, ಡೆಡ್ ಲೈನ್ ಕೊಡುವಂಥದ್ದು ಏನಾದ್ರು ಕೂಡ ನೀವೇನಾದ್ರು ಕೇಳ್ತೀರಾ ಅಥವಾ ಕಾಯ್ತೀರಾ?
ಇಲ್ಲ, ನಾವು ಮಾನ್ಯ ಮುಖ್ಯ ಸಾರಿಗೆ ಸಚಿವರ ಹತ್ರನೂ ಕೇಳಿದ್ದೀವಿ. ಅವರು ನಮ್ಮ ಮುಂದೆನೆ ಪ್ರಯತ್ನಗಳನ್ನ ಮಾಡ್ತಾ ಇರೋದೆಲ್ಲ ನೋಡ್ತಾ ಇದ್ದೀವಿ. ಸೊ ನಾವು ಇನ್ನು ನಾಳೆ ನಾಳಿದ್ದು ಮಾನ್ಯ ಸಾರಿಗೆ ಸಚಿವರ ಜೊತೆಲಿ ಮಾತಾಡ್ಕೊಂಡು ಇದ್ರ ಬಗ್ಗೆ ಏನಾದ್ರು ಒಂದು ಇದು ಮಾಡ್ತೀವಿ ಸರ್.
ಓಕೆ, ಈಗ ಜಂಟಿ ಕ್ರಿಯಾ ಸಮಿತಿ ಕೊಟ್ಟಿರುವಂತ ಮುಷ್ಕರಕ್ಕೂ ತಮಗೂ ಸಂಬಂಧ ಇಲ್ಲ, ಅಥವಾ ಅದಕ್ಕೆ ನೀವು ತಾವು ಬೆಂಬಲ ಇಲ್ಲ ಅಂತ ಹೇಳ್ತೀರಾ?
ಸರ್, ಇನ್ನೂ ಅದ್ರ ಬಗ್ಗೆ ನಾವು ನಿರ್ಧಾರ ಮಾಡಿಲ್ಲ. ಯಾಕಂದ್ರೆ ಇದು ಇನ್ನೂ ಇವತ್ತು ನಿರ್ಧಾರ ಅವರು ಪ್ರಕಟಣೆ ಮಾಡಿರೋದು. ಸೊ ಅವರು ಪ್ರಕಟಣೆ ಮಾಡಿರೋದ್ರಿಂದ ನಾವು ನಮ್ಮ ಪದಾಧಿಕಾರಿಗಳು, ಒಕ್ಕೂಟದ ಪದಾಧಿಕಾರಿಗಳೆಲ್ಲ ಇದ್ರ ಬಗ್ಗೆ ನಾವು ಚರ್ಚೆ ಮಾಡಬೇಕು. ಚರ್ಚೆ ಮಾಡಿ ನಮ್ಮ ನಿರ್ಧಾರವನ್ನು ಹೇಳ್ತೀವಿ ಸರ್.
ಈ ಜಂಟಿ ಕ್ರಿಯಾ ಸಮಿತಿಯಲ್ಲಿ ಎಷ್ಟು ಜನ ನೌಕರರಿದ್ದಾರೆ ಅವರ ಒಂದು ಒಕ್ಕೂಟದಲ್ಲಿ ಅಥವಾ ನಿಮ್ಮ ಒಂದು ಕೂಟದಲ್ಲಿ ಎಷ್ಟು ಜನ ಇದ್ದಾರೆ ಒಂದು ಮಾಹಿತಿಗಾಗಿ?
ಸರ್, ಇಲ್ಲಿ ಅತಿ ಹೆಚ್ಚು ನೌಕರರು ಏನು ಸಾರಿಗೆ ನೌಕರರು ಬಂದು ಸರಿಸಮಾನ ವೇತನ ಬೇಕು ಅಂತಾನೆ ನಾವು ಅವರೆಲ್ಲರೂ ಒತ್ತಾಯ ಇರೋದು. ಈ ಹಳೆ ಪದ್ಧತಿಯಲ್ಲಿ ಏನು ವೇತನ ಪರಿಷ್ಕರಣೆ ಆಗ್ತದೆ ಬೇಡ ಅಂತಾನೆ ಕಳೆದ 2021ರ ಮುಷ್ಕರ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಆಗಿದ್ದು. ಆದರೆ ಕಾಲ ಸರಿದಂತೆ ಇದು ಇನ್ನೂ ಇವರು ಇಲ್ಲ, ನಮ್ಗೆ ಅದೇ ಪದ್ಧತಿ ಬೇಕು ಅಂತ ಈ ಜಂಟಿ ಕ್ರಿಯಾ ಸಮಿತಿ ಅವರು ಕೇಳ್ಕೊಂಡು ಹೋಗ್ತಾ ಇದ್ದಾರೆ. ಇದಕ್ಕೆ ಸಮಸ್ತ ಸಾರಿಗೆ ನೌಕರರು, ಬಹುಪಾಲು ನೌಕರರು ಯಾರು ಇದಕ್ಕೆ ಒಮ್ಮತದಲ್ಲಿ ಇಲ್ಲ ಸರ್.
ಓಕೆ ಓಕೆ ಅವ್ರು ಕೇಳ್ತಾ ಇರುವಂತದ್ದೇನು, ಈ ಜಂಟಿ ಕ್ರಿಯಾ ಸಮಿತಿ ಆ ಒಂದು ಸಮಿತಿ ಕೇಳ್ತಾ ಇರುವಂತದ್ದು ನೌಕರರಿಗೆ ಅವ್ರೇನ್ ಡಿಮ್ಯಾಂಡ್ ಇರೋದು ಪ್ರಮುಖವಾಗಿ, ನಿಮ್ಗೂ ಅವ್ರಿಗೆ ಏನ್ ಡಿಫ್ರೆನ್ಸ್ ಇರುವಂತದ್ದು?
ಸರ್, ಇವರು ವೇತನ ಅನ್ನೋದು ಇವ್ರು ವೇತನ ಪರಿಷ್ಕರಣೆ ಅಂತ ಕೇಳ್ತಾರೆ. ವೇತನ ಪರಿಷ್ಕರಣೆ ಅಂದ್ರೆ ನಮ್ಮ ಸಂಸ್ಥೆಯಲ್ಲಿ ಕಳೆದ ಸುಮಾರು 40 ವರ್ಷಗಳಿಂದ ಈ ಕಾಲಘಟ್ಟದಲ್ಲಿ ಅಂದ್ರೆ 4 ವರ್ಷಕ್ಕೊಂದ್ಸಲಿ ವೇತನ ಪರಿಷ್ಕರಣೆ ಆಗುವಂತ ಸಿಸ್ಟಮ್ ಇಟ್ಕೊಂಡಿದ್ದಾರೆ ಸರ್. 4 ವರ್ಷಕ್ಕೊಂದ್ಸಲಿ ಇದೇ ರೀತಿಯಲ್ಲಿ ಮುಷ್ಕರ ಮಾಡಬೇಕು, ಸಾರ್ವಜನಿಕರಿಗೆ ತೊಂದರೆ ಕೊಡಬೇಕು, ಸರ್ಕಾರಕ್ಕೆ ಮುಜುಗರ ಮಾಡಬೇಕು, ಸಂಸ್ಥೆಗೆ ಆರ್ಥಿಕ ನಷ್ಟ ಉಂಟು ಮಾಡಿ ಇವ್ರು ಏನು ಬೇಡಿಕೆ 25% ಬೇಕು, 30% ಬೇಕು ಅಂತ ಬೇಡಿಕೆ ಇಟ್ಕೊಂಡು ಹೋಗೋದು. ಅಲ್ಲಿ ಅವ್ರು ತಗೊಂಬರೋದು ಬಂದು 10%, 12.5%, 16%, 15% ಕೊನೆಯದಾಗ ಆಗಿರೋದು ಸರ್.
ಹ್ಮ್ ಹ್ಮ್
ಅದೇ ಸರ್ಕಾರಿ ನೌಕರಂಗಿಲ್ಲ. ವೇತನ ಆಯೋಗ ಏನು ವೈಜ್ಞಾನಿಕವಾಗಿ ಫಿಕ್ಸ್ ಮಾಡುತ್ತೋ ಅದನ್ನ ವೈಜ್ಞಾನಿಕವಾಗಿ ಸರ್ಕಾರಿ ನೌಕರರು ಮತ್ತೆ ಸರ್ಕಾರದಲ್ಲಿ ಇರುವ ಇತರ ನಿಗಮ ಮಂಡಳಿಗಳು ಏನು 72 ನಿಗಮ ಮಂಡಳಿಗಳಿದೆ, ಎಲ್ಲ ನಿಗಮ ಮಂಡಳಿಗಳು ವೇತನ ಆಯೋಗದ ಮಾದರಿಯನ್ನ ಅಳವಡಿಸ್ಕೊಳ್ತವೆ ಸರ್. ನಾವು ಅದೇ ರೀತಿಯಲ್ಲಿ ವೈಜ್ಞಾನಿಕವಾಗಿ ಏನು ಸರ್ಕಾರಿ ನೌಕರರಿಗೆ ವೇತನ ಆಯೋಗ ಶಿಫಾರಸುಗಳನ್ನ ಅಳವಡಿಸ್ಕೊಳ್ತಾರೋ ನಮಗೂ ಅದೇ ಮಾದರಿ ಬೇಕು ಅಂತ ನಾವು ಕೇಳ್ತಾ ಇರೋದು ಸರ್.
ಓಕೆ ಓಕೆ ಸೊ ಹಂಗಾದ್ರೆ ಜಂಟಿ ಕ್ರಿಯಾ ಸಮಿತಿ ಕೇಳ್ತಾ ಇರುವಂತ ಡಿಮ್ಯಾಂಡ್ ಬೇರೆ, ಮತ್ತೆ ಸಾರಿಗೆ ನೌಕರರ ಕೂಟ ಕೇಳ್ತಾ ಇರುವಂತ ಡಿಮ್ಯಾಂಡ್ ಬೇರೆ ಇರುವಂತದ್ದು, ಬೇಡಿಕೆ ಇರುವಂತ ಬೇರೆ ಇರುವಂತದ?
ಡೆಫಿನೆಟ್ ಆಗಿ ಇದೊಂದು ವಿಚಾರದಲ್ಲಿ ಮಾತ್ರ ನಮ್ಗೆ ಭಿನ್ನಾಭಿಪ್ರಾಯ ಇರೋದು. ಬಾಕಿ ಹಿಂಬಾಕಿ ಕೊಡುವಂಥದ್ದು ಸರ್ಕಾರ ಮತ್ತೆ ಈ ಮುಷ್ಕರದ ಸಮಯದಲ್ಲಿ ಆಗಿರುವ ಏನು ಕಷ್ಟ ನಷ್ಟಗಳನ್ನ ಅನುಭವಿಸಿದ ನೌಕರರು ಅದನ್ನ ನಿವಾರಣೆ ಮಾಡುವಂಥದ್ದು ವಿಚಾರಗಳಲ್ಲಿ ನಾವು ನಮ್ಗೆ ಇದಕ್ಕೆ ಅವ್ರ ಜೊತೆ ಒಮ್ಮತ ಇದೆ. ಆದ್ರೆ ನಮ್ಗೆ ಒಮ್ಮತ ಇಲ್ದಿರೋದು ವೇತನ ಪರಿಷ್ಕರಣೆ ಬೇಕು ಅಂತಾರೆ, ನಾವು ಸರಿಸಮಾನ ವೇತನ ಬೇಕು ಅಂತ ಕೇಳ್ತೀವಿ. ಮತ್ತೆ ಅವರು 30 ವರ್ಷದಿಂದ ಅವರು ಚುನಾವಣೆಯನ್ನ ಕೇಳ್ತಾ ಇಲ್ಲ. ನಮ್ ಚುನಾವಣೆ ಮಾಡಿ, ಕಾರ್ಮಿಕ ಸಂಘಟನೆಗಳ ಚುನಾವಣೆ ಮಾಡಿ, ಇಲ್ಲ ಅಂದ್ರೆ ಇದು ಯಾರು ಎಲ್ಲಾ ಸಂಘಟನೆಗಳು ಈ ರೀತಿಯಲ್ಲಿ ಅವ್ರೊಂದು ಕಡೆ ಇವರೊಂದು ಕಡೆ ಹೋಗ್ತಾ ಇದೆ. ಬೇರೆ ನಿಗಮ ಮಂಡಳಿಗಳಲ್ಲಿ ಮತ್ತೆ ಸರ್ಕಾರದಲ್ಲಿ ಒಂದೇ ಸಂಘಟನೆ ಇರೋದ್ರಿಂದ ಸರ್ಕಾರಕ್ಕೆ ಒಂದೇ ರೀತಿಯ ಒಂದು ಬೇಡಿಕೆ ಹೋಗುತ್ತದೆ. ಸರ್ಕಾರ ನೀವು ಈಡೇರಿಸುವ ನಿಟ್ಟಿನಲ್ಲಿ ಸರ್ಕಾರಗಳು ಅದೇನು ಕ್ರಮ ಕೈಗೊಳ್ಬೇಕು ಕೈಗೊಳ್ತವೆ. ಆದ್ರೆ ಸಾರಿಗೆ ಸಂಸ್ಥೆಯಲ್ಲಿ ಮಾತ್ರನೇ ಈ ತರ ಎತ್ತೇರಿಗೆ ಹೇಳಿದ್ರೆ ಕೋಣ ನೀರಿಗೆ ಬೀಳ್ತಾ ಇರುತ್ತೆ ಸರ್.
ಓಕೆ, ಅಂದ್ರೆ ಈಗ ನೀವ್ ಹೇಳಿದ ರೀತಿಯಲ್ಲಿ ಚುನಾವಣೆ ಆದ ಸಂದರ್ಭದಲ್ಲಿ ಚುನಾವಣೆ ಆದ್ರೆ ಅದರಲ್ಲಿ ಅಧಿಕೃತವಾಗಿ ಒಂದು ಸಂಘ ಅಂತ ನೋಂದಣಿ ಆಗುತ್ತೆ, ಒಂದು ಸಂಘ ಅಂತ ಬರುತ್ತೆ. ಏನೇ ಮಾತುಕತೆ ಇದ್ರು, ಏನೇ ಚರ್ಚೆ ಇದ್ರು, ಏನೇ ನಿರ್ಧಾರಗಳಿದ್ರು ಆ ಒಂದು ಸಂಘದ ಜೊತೆ ಆಗುತ್ತೆ, ಯಾವ್ದು ಕೂಡ ಕನ್ಫ್ಯೂಷನ್ಸ್ ಇರೋದಿಲ್ಲ ಅಲ್ವಾ?
ಡೆಫಿನೆಟ್ಲಿ ಸರ್, ಇದೇ ತರನೇ ಕಳೆದ 23ರಲ್ಲೂ ಸಹ ತರಾತುರಿಯಲ್ಲಿ ಮಾಡ್ಕೊಂಡ್ ಬಂದಂತ ವೇತನ ಪರಿಷ್ಕರಣೆ ಏನಿದೆ ಅದರ ಒಂದು ಅನುಭವ ಏನು ಕಹಿ ಘಟನೆಗಳೇ ಈಗಿನ ಏನು 38 ತಿಂಗಳ ಹಿಂಬಾಕಿ ಮತ್ತೊಂದು ಮಗದೊಂದು ಇದು ಶುರುವಾಗಿರೋದು, ಸಮಸ್ಯೆ ಶುರುವಾಗಿರೋದು. ಸೊ ಒಂದು ಸಂಘಟನೆ ಇಲ್ಲದೆ ಒಂದು ಸಂಘಟನೆ ಹೋಗಿ ಒಂದು ಕಾನೂನುಬದ್ಧವಾಗಿ ಏನು ಅಧಿಕೃತವಾಗಿ ಹೋಗಿ ಕೂತ್ಕೊಂಡು ಮಾತಾಡುವಂತ ಸಂಘಟನೆಯಲ್ಲಿ ಸಾರಿಗೆ ಸಂಸ್ಥೆಯಲ್ಲಿ ಇಲ್ದಿರೋದೇ ಸಾರಿಗೆ ಸಂಸ್ಥೆಯಲ್ಲಿರುವ ದುರ್ದೈವ ಸರ್.
ಈಗ ಕಾರ್ಮಿಕ ಸಂಘಟನೆ ಅಂದ್ರೆ ಅವ್ರೇನಿದೆ ಕ್ರಿಯಾ ಸಮಿತಿ, ಆ ಕಾರ್ಮಿಕ ಕ್ರಿಯಾ ಸಮಿತಿ ಸಂಘಟನೆಗೂ ಮತ್ತು ಕಾರ್ಮಿಕ ನಿಮ್ಮ ಸಾರಿಗೆ ನೌಕರರ ಕೂಟದ ಇರುವಂತ ವ್ಯತ್ಯಾಸ ಎರಡು ಬೇಡಿಕೆಗಳು. ಒಂದು ಚುನಾವಣೆ ಸಂಬಂಧಪಟ್ಟಂತೆ ಅವ್ರು ಕೇಳ್ತಾ ಇಲ್ಲ, ನೀವು ಚುನಾವಣೆ ಆಗ್ಬೇಕಂತ ಕೂಟ ಕೇಳ್ತಾ ಇರುವಂತದ್ದು. ಅವರು ಸಹ ವೇತನ ಪರಿಷ್ಕರಣೆ ಕೇಳ್ತಾ ಇದ್ದಾರೆ, ನೀವು ವೇತನ ಪರಿಷ್ಕರಣೆ ಬೇಡ, ಸರಿಸಮಾನ ವೇತನ ಕೊಡಿ ಅಂತ. ಈ ಎರಡು ವಿಚಾರದಲ್ಲಿ ನಿಮಗೂ ಮತ್ತು ಅವ್ರಿಗೂ ಭಿನ್ನಾಭಿಪ್ರಾಯ ಬಂದಿರುವಂತದ?
ಖಂಡಿತ ಸರ್, ಇದೆರಡೇ ವಿಚಾರದಲ್ಲಿ ನಮಗೂ ಅವ್ರಿಗಿರುವ ಭಿನ್ನಾಭಿಪ್ರಾಯ ಅನ್ನೋದಕ್ಕಿಂತ ನಾವು ವೈಜ್ಞಾನಿಕ ಮಾದರಿಯಲ್ಲಿ ಅದು ಸರ್ಕಾರ ತನ್ನ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡ್ಕೊಂಡಿದೆ, ಆ ಪ್ರಣಾಳಿಕೆ ಘೋಷಣೆನ ಈಡೇರಿಸಿ ಅಂತ ನಾವು ಕೇಳ್ತಾ ಇರೋದು ಸರ್.
ಸರ್, ಇವಾಗ ನೀವು ಈಗ ಅವರು ಕ್ರಿಯಾ ಸಮಿತಿಯವರು ಈಗ ಏನು ಬೇಡಿಕೆ ಇಲ್ಲ ಅಂದ್ರೆ ಆಗಸ್ಟ್ 5ನೇ ತಾರೀಕಿಂದ ನಾವು ಮುಷ್ಕರ ಅಂತ ಅನೌನ್ಸ್ ಮಾಡ್ಬಿಟ್ಟಿದ್ದಾರೆ, ಘೋಷಣೆ ಮಾಡಿದ್ದಾರೆ. ಸೊ ಈಗ ಮುಷ್ಕರ ಘೋಷಣೆ ಮಾಡಿದ ಹಿನ್ನೆಲೆಯಲ್ಲಿ ಈಗ ಮುಷ್ಕರ ಆಗುತ್ತಾ? ಸಾರ್ವಜನಿಕರ ಮೇಲೆ, ಪ್ರಯಾಣಿಕರ ಮೇಲೆ ಖಂಡಿತವಾಗ್ಲೂ ಕೂಡ ಒಂದಷ್ಟು ಪರಿಣಾಮ ಬೀರುತ್ತಾ?
ಸರ್, ಇದ್ರ ಬಗ್ಗೆ ಇನ್ನೂ ನಮ್ಗೇನು ಸ್ಪಷ್ಟ ಮಾಹಿತಿಗಳಿಲ್ಲ. ನಾವಿನ್ನೂ ನಮ್ಮ ಪದಾಧಿಕಾರಿಗಳ ಜೊತೆಲೆಲ್ಲ ನಾವು ಇನ್ನೂ ಚರ್ಚೆಗಳನ್ನ ಮಾಡಬೇಕು. ಸೊ ಅವರು ಹೋರಾಟಗಳನ್ನ ಯಾವುದನ್ನು ಅಲ್ಲಗಲೆಯಲ್ಲ, ಹೋರಾಟಗಳು ಯಾರು ಮಾಡಿದ್ರು ಹೋರಾಟನೇ. ಸೊ ನಾವು ಅದನ್ನ ಕಾದು ನೋಡ್ತಾ ಇದೀವಿ. ನಮ್ಮ ಪದಾಧಿಕಾರಿಗಳ ಜೊತೆಲ್ಲ ನಾವು ಚರ್ಚೆ ಮಾಡೋವರೆಗೂ ಇದೆ ಈ ಮುಷ್ಕರದ ಬಗ್ಗೆ ನಮ್ಮ ಅಭಿಪ್ರಾಯವನ್ನ ನಾವೇನು ತಿಳ್ಸಕ್ಕಾಗಲ್ಲ ಸರ್. ಯಾಕಂದ್ರೆ ನಾನು ಏಕಪಕ್ಷೀಯವಾಗಿ ನಾನೇನು ತಗೊಳ್ಳೋದು ನಿರ್ಧಾರ ತಗೊಳಕ್ಕಾಗಲ್ಲ.
ಓಕೆ, ಇವಾಗ ಅವರು ಕ್ರಿಯಾ ಸಮಿತಿ ಈ ತರ ಕರೆ ಕೊಟ್ಟಿರುವಂತ ಹಿನ್ನೆಲೆಯಲ್ಲಿ ಇವಾಗ ನೀವು ಕೂಟದಿಂದ ಏನಾದ್ರು ಕೂಡ ನೀವು ಪದಾಧಿಕಾರಿ ಸಭೆ ಕರೆಯುವಂಥದ್ದು ಅಥವಾ ಚರ್ಚೆ ಮಾಡುವಂಥದ್ದು, ನಿರ್ಧಾರವನ್ನ ಮಾಡುವಂಥದ್ದು ಏನ್ ಕೂಡ ಮಾಡ್ತೀರಾ?
ಖಂಡಿತ ಮಾಡ್ಲೇಬೇಕು ಸರ್. ನಾವು ಒಂದು ಇದು ನಾವು ನಮ್ಮ ಕೂಟದ ಜೊತೆ ಒಂದು ಇನ್ನೂ 5 ಸಂಘಟನೆಗಳು ಒಕ್ಕೂಟವಾಗಿ ನಾವು ಮಾರ್ಪಾಡಾಗಿರೋದು, ಅವ್ರ ಜೊತೆ ಚರ್ಚೆ ಮಾಡಬೇಕು. ಮತ್ತೆ ನಮ್ಮ ಸಂಘಟನೆಗಳ ಪದಾಧಿಕಾರಿಗಳ ಜೊತೆಲಿ ನಾವು ಚರ್ಚೆಗಳನ್ನ ಮಾಡಿ ಮುಂದಿನ ನಡೆ ಏನು ಅಂತ ನಾವು ತಿಳಿಸ್ಬೇಕು ಸರ್.
ಈಗ ಕ್ರಿಯಾ ಸಮಿತಿ ನಿಮ್ ಜೊತೆ ಏನ್ ಮಾತಾಡಿಲ್ವಾ ಸರ್ ಈ ತರ ಮುಷ್ಕರ ಕರೆ ಕೊಡೋಕ್ಕಿಂತ ಮುಂಚೆ?
ಇಲ್ಲ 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 ಸರ್, ನಾವು ಇದುವರೆಗೂ ಯಾವುದೇ ಒಂದು ಇಂಟಿಮೇಷನ್ ಆಗ್ಲಿ, ನಮಗೆ ನಮ್ಮ ಬೆಂಬಲ ಆಗ್ಲಿ, ಮತ್ತೊಂದಾಗ್ಲಿ ಏನೂ ಮಾಡಿಲ್ಲ ಸರ್.
ಓಕೆ, ಹಂಗಾರೆ ಇವಾಗ ನೀವು ಎಷ್ಟು ದಿನ ಕಾಯ್ತೀರಾ ಸರ್ ಈಗ ಹಂಗಾದ್ರೆ, ಅಥವಾ ಯಾವತ್ತು ಸಭೆ ಸೇರ್ತೀರಾ?
ನಾವು ಸಭೆ ಸೇರೋದ್ರ ಜೊತೆ ಜೊತೆಗೆ ಮಾನ್ಯ ಸಾರಿಗೆ ಸಚಿವರ ಹತ್ರ ನಾವು ಏನು ಮಾನ್ಯ ಮುಖ್ಯಮಂತ್ರಿಗಳ ಸಭೆಗೆ ಆಯೋಜನೆ ಮಾಡೋಕ್ಕೆ ನಾವು ಇನ್ನೂ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ಜೊತೆ ನಮ್ಮ ಸಂಘದ ಪದಾಧಿಕಾರಿಗಳ ಜೊತೆಲಿ ನಾವು ಸಭೆ ಮಾಡೋದಕ್ಕೆ ನಾವು ನಿರ್ಧಾರ ಮಾಡಿದ್ದೀವಿ ಸರ್.
ಮಾಡ್ತೀರಾ? ಓಕೆ ಸರ್, ಈ ಮೂಲಕ ಫೆಡರಲ್ ಕರ್ನಾಟಕ ಮೂಲಕ ನೀವು ಮುಖ್ಯಮಂತ್ರಿಗಳಿಗೆ ಅಥವಾ ಸಾರಿಗೆ ಸಚಿವರಿಗೆ ಏನಂತ ಹೇಳಕ್ ಬಯಸ್ತೀರಾ ಸರ್ ಈಗ? ಅಂದ್ರೆ ಈಗ ಒಂದ್ ವೇಳೆ ಏನಾದ್ರು ಕೂಡ ಬೇಡಿಕೆ ಈಡೇರಿಕೆ ಸಂಬಂಧಪಟ್ಟಂತೆ.
ಖಂಡಿತ ಬೇಡಿಕೆಗಳಿಗೆ ಸಂಬಂಧಪಟ್ಟಂಗೆ ದಯವಿಟ್ಟು ನಾವು ಸಾರಿಗೆ ಸಂಸ್ಥೆಯಲ್ಲಿರುವ 1,16,000 ಎಂಪ್ಲಾಯೀಸ್ ನಾವೇನು ಕೆಲಸ ಮಾಡ್ತಾ ಇದ್ದೀವಿ, ನಾವು ಕೇಳ್ತಾ ಇರೋದು ಸರ್ಕಾರ ನೀಡಿದಂತ ಪ್ರಣಾಳಿಕೆ ಭರವಸೆ. ಇದು ಯಾವುದೇ ಸಂಘಟನೆ ಆಗ್ಲಿ ಮತ್ತೊಂದಾಗ್ಲಿ ಅಲ್ಲ, ಸರ್ಕಾರ ನೀಡಿರುವ ಏನು 5 ಗ್ಯಾರಂಟಿಗಳಲ್ಲಿ ಒಂದಾದ ಶಕ್ತಿ ಯೋಜನೆಯನ್ನ ಸರ್ಕಾರಕ್ಕೆ ಹೆಚ್ಚು ಜನಪ್ರಿಯತೆಯನ್ನ ತಂದುಕೊಡುವಂತ ಏನು ಯೋಜನೆಯನ್ನ ನಾವು ಯಶಸ್ವಿ ಮಾಡಿದ್ವಿ. ಇಷ್ಟು ಕಷ್ಟ ನಷ್ಟಗಳಲ್ಲಿ ಬಸ್ಸುಗಳ ಕೊರತೆ ಇದ್ರೂ ಮತ್ತೆ ನಮ್ಮ ನೌಕರರ ಕೊರತೆ ಇದ್ರೂ ನಾವು ಸಕ್ಸಸ್ ಮಾಡಿ ನಿಮಗೊಂದು ಜನಪ್ರಿಯತೆಯನ್ನ ತಂದುಕೊಟ್ಟಿದ್ದೀವಿ. ಈಗಾಗಲೇ ಮೊನ್ನೆ ನೀವು 500 ಕೋಟಿ ಮಹಿಳೆಯರಿಗೆ ಸರ್ ನಾವು ಪ್ರಯಾಣಿಕರನ್ನ ರವಾನೆ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ಅದನ್ನ ಸಂಭ್ರಮಾಚರಣೆ ಮಾಡಿದ್ದೀರಾ. ಸೊ ಈ 500 ಕೋಟಿ ಅನ್ನೋ ನಂಬರ್ನ ಈ ಪ್ರಯಾಣಿಕರನ್ನ, ಮಹಿಳೆಯರನ್ನ ನಾವು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಕಳ್ಸಕ್ಕೆ ನಾವು ಪಟ್ಟಿರುವ ಕಷ್ಟ ನಷ್ಟಗಳು ಸುಮ್ಮನೆ ಇಲ್ಲ. ಸೊ ನಾವು ಕೇಳ್ತಿರೋದು ಇದು ಒಂದು ನಿಮ್ಮ ಸಾಮಾಜಿಕ ಕಳಕಳಿ ಇರುವ ಕಾರ್ಯಕ್ರಮವೇ, ನಿಮ್ಮ ಪ್ರಣಾಳಿಕೆ ಭರವಸೆಯಂತೆ ಸಾರಿಗೆ ನೌಕರರಿಗೆ ಸರಿಸಮಾನ ವೇತನ ನೀಡೋದು. ಸೊ ದಯವಿಟ್ಟು ಆ ಸರಿಸಮಾನ ವೇತನ ನೀಡುವ ಪ್ರಣಾಳಿಕೆ ಭರವಸೆಯನ್ನ ಈಡೇರಿಸಿ, ಮತ್ತೆ 38 ತಿಂಗಳ ಏನು ಹಿಂಬಾಕಿಯನ್ನ ಕೊಡಬೇಕು ಅದನ್ನ ಕೊಡಿ. ಅದರಲ್ಲೂ ಮುಖ್ಯವಾಗಿ ನಿವೃತ್ತ ನೌಕರರಿಗೆ ಅದು ತುಂಬಾ ಕಷ್ಟದಲ್ಲಿದ್ದಾರೆ ಸರ್, ಅವ್ರಿಗೆ ಮೊದಲ ಆದ್ಯತೆಯಲ್ಲಿ ಕೊಡಬೇಕು. ನಂತರ ನಮ್ಗೆ ಚುನಾವಣೆಗಳನ್ನ ನಡೆಸ್ಕೊಡ್ಬೇಕು. ಮತ್ತೆ ನಮ್ಮ ಏನು 2021ರಲ್ಲಿ ಏನು ಸಾರಿಗೆ ಮುಷ್ಕರದ ಸಮಯದಲ್ಲಿ ಆದ ವಜಾ ಸಮಸ್ಯೆಗಳು ನಿವಾರಣೆ ಮಾಡ್ಕೊಡ್ಬೇಕು. ಮತ್ತೆ ಪೊಲೀಸ್ ಕೇಸ್ಗಳನ್ನ ಏನು ಸುಳ್ಳು ಪೊಲೀಸ್ ಕೇಸ್ಗಳನ್ನ ಸಾರಿಗೆ ನೌಕರ ಮೇಲೆ ಹಾಕಿ ಅವ್ರ ಕುಟುಂಬ ಸದಸ್ಯರ ಮೇಲೆ ಹಾಕಿದ್ರು, ಅದನ್ನೆಲ್ಲ ಹಿಂಪಡಿಬೇಕು ಅಂತ ಈ ಮೂಲಕ ಕೇಳ್ಕೊತೀವಿ ಸರ್.
ಸರ್, ಮತ್ತೆ ನೀವ್ ಹೇಳ್ತಾ ಇದ್ರಿ ಅಂದ್ರೆ ಸಾರಿಗೆ ನೌಕರರು ಕಡಿಮೆ ಇದ್ರು ಕೂಡ ನಾವು ಏನೋ ಕೆಲಸ ಮಾಡುವಂತದ್ದು, ಒತ್ತಡದಲ್ಲಿ ಕೆಲಸ ಮಾಡುವಂತೆಲ್ಲ ಕೂಡ ಹೇಳ್ತಾ ಇದ್ರಿ. ಅದಕ್ಕೆ ಪೂರಕವಾಗಿ ಇತ್ತೀಚೆಗೆ ಹೃದಯಾಘಾತ ಪ್ರಕರಣಗಳು ಜಾಸ್ತಿ ಆದಂತ ಸಂದರ್ಭದಲ್ಲಿ ಅಥವಾ ಹೃದಯಾಘಾತ ಪ್ರಕರಣ ಸಂಬಂಧಪಟ್ಟಂತೆ ವರದಿ ಆದಾಗ ಒಂದೊಂದು ಸಂಶೋಧನೆ ಮಾಡಿದ್ರು, ರಿಸರ್ಚ್ ಮಾಡಿದ್ರು. ಆ ಸಂದರ್ಭದಲ್ಲಿ ವೈದ್ಯರು ಒಂದು ಮಾತನ್ನು ಹೇಳಿರುವಂತದ್ದು, ಅಂದ್ರೆ ಖುದ್ದು ಸಚಿವರು ಕೂಡ ಹೇಳಿದ್ರು, ಹೃದಯಾಘಾತ ಪ್ರಕರಣಗಳಲ್ಲಿ ಅತಿ ಹೆಚ್ಚು ಆಗ್ತಾ ಇರುವಂತದ್ದು ಚಾಲಕರಲ್ಲಿ ಅಂತಂದ್ರು. ಚಾಲಕರಲ್ಲಿ ಅದು ಒಂದೇ ಸ್ಟ್ರೆಸ್ ಲೆವೆಲ್ ಜಾಸ್ತಿ ಇರುತ್ತೆ, ಚಾಲಕರಲ್ಲಿ ಅತಿ ಹೆಚ್ಚಾಗ್ತಾ ಇದೆ ಅಂತ ಹೇಳಿರುವಂತದ್ದು. ಸೊ ಈ ಹಿನ್ನೆಲೆಯಲ್ಲಿ ನೀವು ಕೂಡ ಅಂದ್ರೆ ಸಾರಿಗೆ ನೌಕರರು ಕೂಡ ಅದು ಹೆಚ್ಚು ಏನಂದ್ರೆ ಒತ್ತಡ ಜಾಸ್ತಿ ಇರುವಂತ ಹಿನ್ನೆಲೆಯಲ್ಲಿ ಸೊ ಇದು ನಿಮ್ಮ ಗಮನಕ್ಕೆ ತರ್ತಾರಂತ ಒಂದ್ ರೀತಿ ಅದು ಅಷ್ಟು ಒತ್ತಡದಿಂದ ಕೆಲಸ ಮಾಡ್ಲಾಗ್ತಾ ಇದೆ ಅಲ್ವಾ?
ಖಂಡಿತ ಸರ್, ಇದು ಏನು 24% ಅಷ್ಟು ಚಾಲಕರಿಗೆ ಹೃದಯಾಘಾತ ಆಗ್ತಾ ಇದೆ ಅಂತ ನಾವೇನು ಜಯದೇವ ಹಾಸ್ಪಿಟಲ್ ಏನು ರಿಪೋರ್ಟ್ ಬಂದಿದೆ, ಅದು ಅಕ್ಷರಾಂಶ ಸತ್ಯ. ಇನ್ನೂ ಹೆಚ್ಚೇ ಇದೆ ಹೊರತು ಕಡಿಮೆ ಅಲ್ಲ. ಇದು ಈಗ ಅವತ್ತು ಚೆಕ್ ಮಾಡಿದವ್ರನ್ನ ಮಾತ್ರ ಅವರು ಲೆಕ್ಕನ ತಗೊಳ್ತಾ ಇದ್ದಾರೆ, ಸ್ಟಾಟಿಸ್ಟಿಕ್ಸ್ ಅಲ್ಲಿ ಬರುತ್ತೆ ಇದೆ. ಅದೇ ಇನ್ನು ಚೆಕ್ ಮಾಡಿಸಿದ್ರೆ ಹಲವು ಸಾವಿರಾರು ಸಂಖ್ಯೆ ನೌಕರರು ಇನ್ನೂ ನಮ್ಮ ಸಂಸ್ಥೆಯಲ್ಲಿ ದುಡಿತಾ ಇದ್ದಾರೆ. ಅವ್ರನ್ನೆಲ್ಲ ಚೆಕ್ ಮಾಡ್ಬಿಟ್ರೆ ಇನ್ನೂ ಹೆಚ್ಚಾಗುವಂತ ಒಂದು ಪ್ರಮೇಯ ಮತ್ತೆ ಒಂದು ಸಂದರ್ಭನೂ ಜಾಸ್ತಿ ಬರುತ್ತೆ. ಅದರ ಜೊತೆಗೆ ನಮ್ಮ ಸಂಸ್ಥೆಯಲ್ಲಿ ಎಸ್ಪೆಷಲಿ ಸಾರಿಗೆ ಸಂಸ್ಥೆಯಲ್ಲಿ ಪ್ರತಿಯೊಬ್ಬ ನೌಕರರಿಗೂ ತಮ್ಮದೇ ಆದ ಒತ್ತಡ ಮತ್ತು ಒತ್ತಡ ಇದ್ದೇ ಇದೆ ಸರ್. ನಿರ್ವಾಹಕರನ್ನ ತಗೊಂಡ್ರೆ ಈಗ ಶಕ್ತಿ ಯೋಜನೆಯಲ್ಲಿ ಅವರು ಏನು 100, 110 ಜನ, 120 ಜನ ಇರ್ತಾರೆ ಪ್ರಯಾಣಿಕರು. ಅವ್ರ ಮಧ್ಯದಲ್ಲಿ ಟಿಕೆಟ್ಗಳು ಕೊಡೋದು, ತಗೊಳ್ಳೋದು, ಅವ್ರು ಎಲ್ಲಿ ಹೋಗೋದು ಅದನ್ನೆಲ್ಲ ನೋಡ್ಬೇಕು. ಮತ್ತೆ ನಮ್ಮ ತಾಂತ್ರಿಕ ಸಿಬ್ಬಂದಿಗಳು ಈಗ ಇರುವ ಏನು ಬಸ್ಗಳ ಕೊರತೆ ಮತ್ತೆ ಅದರ ಸ್ಪೇರ್ ಪಾರ್ಟ್ಸ್ಗಳ ಕೊರತೆ ಇದ್ರೂ ಈ ಬಸ್ಸುಗಳು ಸುಸ್ಥಿತಿಯಿಂದ ಹೊರಗಡೆ ಬರಬೇಕು. ಅವರು ಪಡ್ತಾ ಇರೋ ಕಷ್ಟಗಳು, ಈ ಬಟ್ಟೆ ಇದನ್ನೆಲ್ಲ ಆಪರೇಟ್ ಮಾಡೋದಕ್ಕೆ ನಮ್ಮ ಅಧಿಕಾರ ವರ್ಗದವರು ಪಡ್ತಾ ಇರುವಂತ ಕಷ್ಟಗಳು, ಇವೆಲ್ಲ ತುಂಬಾ ಇದಾವೆ ಸರ್. ತುಂಬಾ ಎಲ್ಲ ಸಾರಿಗೆ ಸಂಸ್ಥೆ ಎಲ್ಲಾ ನೌಕರರು ಒತ್ತಡದಲ್ಲಿ ಕೆಲಸ ಮಾಡ್ತಿರೋದ್ರಿಂದ ಎಲ್ಲರಿಗೂ ಒಂದಲ್ಲ ಒಂದು ಹೃದಯಕ್ಕೆ ಸಂಬಂಧಪಟ್ಟ ಕಾಯಿಲೆಯಿಂದ ಬಳಲ್ತಾ ಇದ್ದಾರೆ. ಸೊ ಚಾಲಕರಿಗೆ ಅತಿ ಹೆಚ್ಚು ಇದರಿಂದ ಹೃದಯಾಘಾತದಿಂದ ಮೃತಪಡುತ್ತಾ ಇರೋದು ಸತ್ಯ ಸರ್.
ಚಾಲಕರ ಜೊತೆ ನಿರ್ವಾಹಕರು ಕೂಡ ಒತ್ತಡದಲ್ಲಿರುವಂತದ್ದು ಇತ್ತೀಚೆಗೆ. ಯಾಕೆಂದ್ರೆ ನಾನ್ ನೋಡಿದ ಪೈಕಿ ಮತ್ತೆ ನಾನ್ ನೋಡಿದ ರೀತಿಯಲ್ಲಿ ಮತ್ತೆ ಬೇರೆ ಬೇರೆ ವರದಿ ಆಗ್ತಾ ಇರುವಂತಹದ್ದು ನೋಡ್ತಾ ಇದ್ರೆ ಈಗ ಏನು ಶಕ್ತಿ ಯೋಜನೆ ಮಹಿಳೆಯರ ಸಂಖ್ಯೆ ಜಾಸ್ತಿ ಆಗಿರುವಂತದ್ದು, ಪ್ರಯಾಣಿಕರ ಸಂಖ್ಯೆ. ಸೊ ಅಲ್ಲಿ ಟಿಕೆಟ್ ಕೊಡೋ ಸಂದರ್ಭದಲ್ಲಿ ಒಂದಷ್ಟು ಗಲಾಟೆ ಆಗಿರುವಂತದ್ದು, ಕಂಡಕ್ಟರ್ ಹಿಡಿದು ಹೊಡೆದಿರುವಂತದ್ದು, ಇವೆಲ್ಲ ಕೂಡ ತಮ್ಮ ಗಮನಕ್ಕೂ ಕೂಡ ಬಂದಿದೆ ಅನ್ಸುತ್ತೆ.
ಡೆಫಿನೆಟ್ ಆಗಿ ಸರ್, ಶಕ್ತಿ ಯೋಜನೆ ಮೊದಲು ನಮ್ಮ ಸಂಸ್ಥೆಯ ವಾಹನಗಳಲ್ಲಿ ಪ್ರತಿದಿನ ಸಂಚರಿಸುತ್ತಿದ್ದ ಪ್ರಯಾಣಿಕರ ಸಂಖ್ಯೆ ಸುಮಾರು 84 ಲಕ್ಷ ಇದ್ದಿದ್ದು, ಶಕ್ತಿ ಯೋಜನೆ ನಂತರ ಸುಮಾರು 1 ಕೋಟಿ 10 ಲಕ್ಷ ಆಗಿದೆ ಸರ್ ಪ್ರತಿದಿನ ನಮ್ಮ ಬಸ್ಗಳಲ್ಲಿ ಪ್ರಯಾಣ ಮಾಡುವವರ ಸಂಖ್ಯೆ.
ಓ ಹೌದು.
ಅದರಲ್ಲಿ ಸುಮಾರು 60% ಅಷ್ಟು ನಮ್ಮ ಮಹಿಳೆಯರೇ ಅದರಲ್ಲಿ ಹೆಚ್ಚು ಸಂಖ್ಯೆಯಲ್ಲಿ ಪ್ರಯಾಣ ಮಾಡ್ತಾ ಇರೋದು.
ಹ್ಮ್
ಸೊ ಇಷ್ಟು ಒತ್ತಡನ ಏಕಾಏಕಿ ನಮ್ಮ ನೌಕರರ ಮೇಲೆ, ನಿರ್ವಾಹಕರಾಗಿರ್ಬೋದು, ಚಾಲಕರಾಗಿರ್ಬೋದು, ಮತ್ತೆ ಆ ವಾಹನಗಳನ್ನ ರಿಪೇರಿ ಮಾಡೋ ತಾಂತ್ರಿಕ ಸಿಬ್ಬಂದಿಗಳು ಎಲ್ಲರ ಮೇಲೂ ಇದು ಒತ್ತಡ ಬಂದೇ ಬರುತ್ತೆ. ಸೊ ಈಗ ನಿರ್ವಾಹಕರಂತೂ ನಿಜವಾಗ್ಲೂ ಸರ್ ಅವ್ರಿಗೆ ಕೂತ್ಕೊಳ್ಳೋ ಸೀಟ್ ಸಿಗಲ್ಲ, ಕೂತ್ಕೊಳ್ಳೋ ಸೀಟೇ ಸಿಗಲ್ಲ.
ಹ್ಮ್
ಅವನು ಪೂರ್ತಿ ದಿನ ಅವನ ಕರ್ತವ್ಯವನ್ನ ನಿಂತ್ಕೊಂಡೇ ಕರ್ತವ್ಯ ನಿರ್ವಹಿಸುವಂತ ಸಮಸ್ಯೆನ ಅವನು ಮಂಡಿ ಚಿಪ್ ನೋವಾಗಿರ್ಬೋದು, ವೆನಿಕೋಸ್ ಇದು ನರಗಳ ಕಾಯಿಲೆಗಳಿರ್ಬೋದು, ಈ ತರ ಹಲವು ಕಾಯಿಲೆಗಳಿಂದ ಅವನು ಬಳಲ್ತಾ ಇರೋದ್ರಿಂದ ಬ್ಯಾಕ್ ಬೋನ್ ಪೇನ್ ಅಂತೂ ಸಿಕ್ಕಾಪಟ್ಟೆ ಬರ್ತದೆ. Spinal cord problem, back bone problems ಅಂತೂ ನಮ್ಮ ನಿರ್ವಾಹಕರಿಗೆ, ಚಾಲಕರಿಗಂತೂ ಜಾಸ್ತಿ ಆಗ್ತದೆ. ಹೃದಯದ ಸಂಬಂಧಿ ಕಾಯಿಲೆಗಳ ಜೊತೆ ಜೊತೆಗೆ ಇನ್ನೂ ಹಲವು ರೀತಿಯ ಕಾಯಿಲೆಗಳಿಂದ ನಮ್ಮವ್ರು ಬಳಲಂಗ ಆಗ್ತಾ ಇದೆ. ಸೊ ಇಷ್ಟೆಲ್ಲ ನಾವು ಕಷ್ಟ ಪಡ್ತಾ ಇದೀವಲ್ಲ, ಸರ್ಕಾರಗಳು ಎಲ್ಲರಿಗೂ ಕೊಟ್ಟಂಗೆ ನಮ್ಗೆ ಯಾಕೆ ಕೊಡಲ್ಲ, ನಾವೇನ್ ಕಡಿಮೆ ಮಾಡಿದೀವಿ ಅನ್ನೋಂಥ ಪ್ರಶ್ನೆ ಪ್ರತಿಯೊಬ್ಬ ನೌಕರರಿಗೂ ಹುಟ್ಟುತ್ತಾ ಇರುವಂತದ್ದು. ಯಾಕಂದ್ರೆ ಈಗಾಗಲೇ ನೀವು ನೋಡಿರ್ಬೋದು, ಸರ್ಕಾರಿ ನೌಕರರಿಗೆ ಅವರು ಒಂದು ದಿನ ಮುಷ್ಕರ ಮಾಡ್ತೀವಿ ಅಂತ ಒಂದು ಮಾತನ್ನ ಹೇಳಿದ ತಕ್ಷಣ ಅವ್ರಿಗೆ 7ನೇ ವೇತನ ಆಯೋಗವನ್ನ ಜಾರಿಗೆ ತಂದ್ರು.
ಹೌದು.
2023ರಲ್ಲೇ ಅವ್ರಿಗೆ ಜಾರಿಗೆ ತಂದ್ರು. ಅದಕ್ಕೆ ಸರಿಸುಮಾರು 22,000 ಕೋಟಿ ಹೊರೆ ಆಯ್ತು ವರ್ಷಕ್ಕೆ ಸರ್ಕಾರಕ್ಕೆ. ಆಮೇಲೆ KMF ಅವರು ಹೋರಾಟಕ್ಕೆ ಇಳಿತೀವಿ ಅಂದಿದ ತಕ್ಷಣ ಅವ್ರಿಗೆ 7ನೇ ವೇತನ ಆಯೋಗ ಕೊಟ್ರು. ಮತ್ತೆ ಪೌರ ಕಾರ್ಮಿಕರನ್ನ ಸರ್ಕಾರಿ ನೌಕರರಂತ ಘೋಷಣೆ ಮಾಡ್ಕೊಂಡ್ರು. ಮತ್ತೆ ಕನಿಷ್ಠ ವೇತನ ಒಂದು ವಿಚಾರಗಳನ್ನು ಸಹ ತಂದ್ರು. ಅದೇ ನಾವು ಇನ್ನು ಕನಿಷ್ಠ ವೇತನಕ್ಕೂ ಬಂದಿಲ್ಲ ನಮ್ಮ ಚಾಲಕ ನಿರ್ವಾಹಕರು. ಅದೇ ಸಾರಿಗೆ ಸರ್ಕಾರದ ಒಂದು ಕಾರ್ ಓಡಿಸೋ ಡ್ರೈವರ್ನ ಸಂಬಳ ಪ್ರತಿ ತಿಂಗಳು ಅವನಿಗೆ ಬರುವಂತ ಮೂಲ ವೇತನ, ಪ್ರಥಮವಾಗಿ ಫಸ್ಟ್ ತಿಂಗಳು ಅವನು ತಗೊಳ್ಳುವಂತ ಸಂಬಳ ಬಂದು 34,100 ರೂಪಾಯಿ ಸರ್ ಬೇಸಿಕ್ ಒಬ್ಬ ಕಾರ್ ಡ್ರೈವರ್ದು. ಪ್ರತಿದಿನ ಒಂದು 50 ಕಿಲೋಮೀಟರ್ ಕಾರ್ ಓಡಿಸಲ್ಲ. ನಿಮಗೆ ಗೊತ್ತಿರ್ಬೋದು, ವಿಧಾನಸೌಧದಲ್ಲಿ ಕಾರ್ ಓಡಿಸೋರು ಒಬ್ಬರು ಮಿನಿಸ್ಟರ್ಗೋ ಒಬ್ರು ಆಫೀಸರ್ಸ್ಗೋ ಪ್ರತಿದಿನ ಒಂದು 34,100 ರೂಪಾಯಿ ಬೇಸಿಕ್, ನಾನು ಬರೀ ಬೇಸಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ. 50 ಕಿಲೋಮೀಟರ್ ಓಡಿಸಲ್ಲ ಅವ್ರಿಗೆ 34,100 ರೂಪಾಯಿ. ಅದೇ ನಮ್ಮ ಬಸ್ಸಿನ ಚಾಲಕ ಇಷ್ಟು ದೊಡ್ಡ ಬಸ್ಸು ಇಷ್ಟು ಜನಗಳನ್ನ ಹಾಕೊಂಡು ಏನು ಬೀದರ್ ಬಿಟ್ರೆ ಬೆಂಗಳೂರವರೆಗೂ ಬರಲೇಬೇಕು. ಅವನ ಏನು ಟ್ರೈನಿಂಗ್ ಪೀರಿಯಡ್ ಅನ್ನ ಮುಗಿಸಿ ಪ್ರಥಮವಾಗಿ ತಗೊಳ್ಳೋ ಮೂಲ ವೇತನ ಬಂದು 19,880 ರೂಪಾಯಿ ಸರ್. ಎಲ್ಲಿದೆ ಸರ್ ನ್ಯಾಯ ನಮ್ಗೆ? ಸೊ ನಾವು ಅದನ್ನೇ ಕೇಳ್ತಾ ಇರೋದು. ಈ ವೇತನ ಪರಿಷ್ಕರಣೆ ಅನ್ನೋದೇನಿದೆ ಇದು ಒಂದು ರೀತಿಯ ಹರಾಜು ಕೂಗುವಂಥದ್ದು ಸರ್. ನೀವು ನಾನು ಇಷ್ಟು ಕೇಳ್ತೀನಿ, ನೀವು ಇಷ್ಟು ಕೊಡಿ.
ಮತ್ತೆ ತಾತ್ಕಾಲಿಕ ವೇತನ ಪರಿಷ್ಕರಣೆ ನಿಮ್ಗೆ ತಾತ್ಕಾಲಿಕ ಪರಿಹಾರ ಆಗ್ಬಿಡುತ್ತೆ.
ಈ 30 ಸಲ ನೀವು
ಸಮಾನ ವೇತನ ಅಂದ್ರೆ ಒಂದ್ ರೀತಿಯಲ್ಲಿ ಪರ್ಮನೆಂಟ್ ಆಗಿ ಅದು ಪರಿಹಾರ ಸಿಗುತ್ತಲ್ವಾ?
ಖಂಡಿತ ಸರ್. ನಮ್ಗೆ ಇದನ್ನೇ ನಾವು ಈಗ ಏನು ಒಂದು ಕಾಲಘಟ್ಟದಲ್ಲಿ ಇದು ಸರಿ ಇತ್ತನೋ ಗೊತ್ತಿಲ್ಲ ನಮ್ಗೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಬಾರ್ಗೇನಿಂಗ್ ಅನ್ನೋದು ಯಾವ ಕಂಪನಿಗಳಲ್ಲಿ, ಯಾವ ದೇಶದ ಮತ್ತೆ ಪ್ರಪಂಚದಲ್ಲಿ ಎಲ್ಲೂ ಬಾರ್ಗೇನಿಂಗ್ ಸಿಸ್ಟಮ್ ಇಲ್ಲ. ಸೊ ಇದನ್ನ ನಮ್ಮ ಸಂಸ್ಥೆಯಲ್ಲಿ ಇಟ್ಕೊಂಡು ನಾವು ಬಾರ್ಗೇನಿಂಗ್
ಈಗ ಚಂದ್ರಶೇಖರ್ ಸರ್, ಈಗ ನಿಮ್ಮ ಬೇಡಿಕೆ ಸಂಬಂಧಪಟ್ಟ ಈಗ ಮುಖ್ಯಮಂತ್ರಿ ಗಮನಕ್ಕೂ ತಂದಿರುವಂತದ್ದು, ಸಾರಿಗೆ ಸಚಿವರು ಗಮನಕ್ಕೆ ತಂದಿರುವಂತದ್ದು.
ಹೇಳಿ ಬಾರ್ಗೇನಿಂಗ್
ನನ್ನ ಪ್ರಶ್ನೆ, ಈಗ ಆಗಸ್ಟ್ 5ನೇ ತಾರೀಕು ಕೊಟ್ಟಿರುವಂತಹ ಮುಷ್ಕರಕ್ಕೆ ನೀವು ಬೆಂಬಲ ಕೊಡ್ತೀರಾ? ಒಂದು ಭಾಗ, ಒಂದು ಪ್ರಶ್ನೆ. ಎರಡನೇದು, ಈಗ ನಿಮ್ಮ ಮುಂದಿನ ನಡೆ ಅಥವಾ ಮುಂದಿನ ನಿರ್ಧಾರ ಏನು ಕೂಟದಿಂದ?
ಸರ್, ಅದನ್ನೇ ಈಗ ನಾವು ಈಗ ಮಾನ್ಯ ಮುಖ್ಯಮಂತ್ರಿಗಳ ಏನು ಸಭೆಗೋಸ್ಕರ ನಾವು ವೆಯ್ಟ್ ಮಾಡ್ತಾ ಇದ್ವಿ. ಸೊ ಆ ಒಂದು ನಿಟ್ಟಿನಲ್ಲಿ ಈಗ ನಮ್ಮ ಮಿತ್ರ ಸಂಘಟನೆಗಳಾದ ಜಂಟಿ ಕ್ರಿಯಾ ಸಮಿತಿಯು ಏನು ಹೋರಾಟಕ್ಕೆ ಕರೆ ಕೊಟ್ಟಿದ್ದಾರೆ, ಇದರ ಬಗ್ಗೆ ನಾವು ನಮ್ಮ ಪದಾಧಿಕಾರಿಗಳ ಜೊತೆಯಲ್ಲಿ ಚರ್ಚೆ ಮಾಡಿ ನಮ್ಮ ನಿರ್ಧಾರಗಳನ್ನ ಹೇಳ್ತೀವಿ. ಮುಂದಿನ ನಿಲುವುಗಳ ಬಗ್ಗೆನೂ ಸಹ ಇದು ಒಂದು ನಾವು ಒಬ್ಬರು ಅಧ್ಯಕ್ಷರಾಗಿದ್ದ ತಕ್ಷಣ ನಾನೇ ನಿರ್ಧಾರ ತಗೊಳಕ್ಕಾಗಲ್ಲ.
ಹೌದೌದು.
ನನ್ನ ಪದಾಧಿಕಾರಿಗಳ ಜೊತೆಯಲ್ಲಿ ನಾನು ಇದ್ರ ಬಗ್ಗೆ ಚರ್ಚೆ ಮಾಡಿ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನಾವು ಮುಂದಿನ ದಿನಗಳಲ್ಲಿ ಅದನ್ನ ಚರ್ಚೆ ಮಾಡಿ ಈಗ ಮುಖ್ಯಮಂತ್ರಿಗಳ ಸಭೆ ಮೊದಲಾಗ್ಬೇಕು. ಈಗ ಸಭೆಯಲ್ಲಿ ಏನಾಗಿದೆ ಏನೋಗಿದೆ ಅಂತ ಜಂಟಿ ಕ್ರಿಯಾ ಸಮಿತಿಯವರು ನೋಡ್ಕೊಂಡ್ ಬಂದವ್ರೆ. ಅದು ಎಷ್ಟು ಸತ್ಯ ಇದೆಯೋ, ಎಷ್ಟು ಸುಳ್ಳಿದೆಯೋ, ಎಷ್ಟು ಪರಮಾರ್ಶಿದಾರೋ ಯಾರಿಗೂ ಗೊತ್ತಿಲ್ಲ ಅದು. ಆದ್ರೆ ನಮಗ್ ಬೇಕಾಗಿದ್ದೇನು, ನಮಗೆ ಸರಿಯಾಗಿ ನಾವು ಹೋಗಿ ನಮ್ಮ ಮೀಟಿಂಗ್ ಅನ್ನೋದು ಮುಗಿಸ್ಕೊಂಡ್ ಬಂದ ಮೇಲೆ ನಾವ್ ಏನು ಮುಖ್ಯಮಂತ್ರಿಗಳು ಏನ್ ಹೇಳ್ತಾರೆ ಅನ್ನೋದು ಕೇಳ್ಕೊಂಡು ನಾವು ಮುಂದಿನ ನಡೆನ ಇಡ್ಬೇಕಾಗುತ್ತೆ ಸರ್.
ಎಷ್ಟ್ ದಿನ ಕಾಯ್ತೀರಾ ಸರ್?
ಇಲ್ಲ, ಅದ್ರ ಬಗ್ಗೆನೇ ನಾವು ಮಾನ್ಯ ಸಾರಿಗೆ ಸಚಿವರ ಹತ್ರ ಕೇಳಿದ್ದೇವೆ. ಅವರು ಬೇಗನೆ ಒಂದು ಮೀಟಿಂಗ್ ಮಾಡೋದ್ರ ಬಗ್ಗೆ ಹೇಳ್ತಾ ಇದ್ದಾರೆ. ಸೊ ಈ ವಿಚಾರವಾಗಿ ಸಹ ನಾವು ಪದಾಧಿಕಾರಿಗಳ ಜೊತೆಲಿ ಮಾತಾಡಿ ನಮ್ಮ ನಿರ್ಧಾರನ ಕೈಗೊಳ್ತೀವಿ ಸರ್.
ತುಂಬಾ ಧನ್ಯವಾದ ಸರ್ ಚಂದ್ರಶೇಖರ್ ಸರ್ ಮಾತಾಡಿದ. ಒಂದು ನಿಮ್ಮ ಬೇಡಿಕೆಗಳು ಕೂಡ ನ್ಯಾಯಯುತವಾಗಿರುವಂತದ್ದು. ಯಾಕಂತಂದ್ರೆ ಸಾಕಷ್ಟು ರಿಸ್ಕ್ ಜಾಬ್ ಅಲ್ಲಿ ತಾವು ಕೆಲಸ ನಿರ್ವಹಿಸ್ತಾ ಇರುವಂತದ್ದು, ಒತ್ತಡದಲ್ಲಿ ಕೂಡ ಕೆಲಸ ನಿರ್ವಹಿಸ್ತಾ ಇರುವಂತದ್ದು. ಅದು ಇತ್ತೀಚೆಗೆ ಶಕ್ತಿ ಯೋಜನೆ ಜಾರಿಯಾದ ನಂತರ ಕೆಲಸದ ಏನು ವರ್ಕ್ ಏನಿದೆ ಕೆಲಸ, ಅದು ಒಂದಷ್ಟು ದುಪ್ಪಟ್ಟಾಗಿರುವಂತದ್ದು ಮತ್ತು ಜೊತೆಗೆ ವರ್ಕ್ ಪ್ರೆಷರ್ ಕೂಡ ಅಷ್ಟೇ ರೀತಿ ಇರುವಂತದ್ದು. ನೋಡ್ಬೇಕು, ನಿಮ್ಮ ಬೇಡಿಕೆಗೆ ಸರ್ಕಾರ ಮನ್ನಣೆ ಸಿಗುತ್ತಾ ಇಲ್ವಾ ಅನ್ನೋದು ನಿಮ್ ಸಭೆ ನಂತರ ಗೊತ್ತಾಗುತ್ತೆ. ತುಂಬಾ ಧನ್ಯವಾದ ಸರ್ ಪಾಲ್ಗೊಂಡಿದ್ದಕ್ಕೆ.
Thank you sir.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.